ಬೀಸು ದೊಣ್ಣೆಯಿಂದ ಈಗಾಗಲೇ ಸಚಿವರು ತಪ್ಪಿಸಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರ ಸಚಿವ ಸಂಪುಟಕ್ಕೆ ಯಾವುದೇ ರೀತಿಯಾದಂತಹ ಸರ್ಜರಿ ಸದ್ಯಕ್ಕಿಲ್ಲ. ಸಿದ್ದರಾಮಯ್ಯ ಟೆನ್ಷನ್ ಫ್ರೀ ಆಗುವವರೆಗೂ ಸಂಪುಟ ಪುನರಚನೆ ಇಲ್ಲ. ಬಹುತೇಕ ಡಿಸೆಂಬರ್ವರೆಗೆ ಕ್ಯಾಬಿನೆಟ್ ಪ್ರಾಜೆಕ್ಟ್ ಮುಂದೂಡಿಕೆ ಆಗಿದೆ. ಮೂಡ ಹಗರಣ ಇತ್ಯರ್ಥವಾಗುವವರೆಗೂ ಯಾವುದೇ ರೀತಿಯಾದಂತಹ ಸಂಪುಟಕ್ಕೆ ಕೈ ಹಾಕುವಂತ ಕೆಲಸವನ್ನ ಮಾಡಲ್ಲ. ಹೈಕಮಾಂಡ್ ಭೇಟಿ ವೇಳೆ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತೀರ್ಮಾನ ಮಾಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಕೆ ಶಿವಕುಮಾರ್ ಅವರೇ ಮುಂದುವರಿಯುತ್ತಾರೆ. ಈ ತಿಂಗಳ ಅಂತ್ಯಕ್ಕೆ ಸಂಪುಟ ಸರ್ಜರಿಗೆ ಫಿಕ್ಸ್ ಆಗಿತ್ತು ಮುಹೂರ್ತ. ಆದ್ರೆ ಈಗ ಬಹುತೇಕವಾಗಿ ಡಿಸೆಂಬರ್ವರೆಗೆ ಕ್ಯಾಬಿನೆಟ್ ಪ್ರಾಜೆಕ್ಟ್ ಈಗ ಮುಂದೂಡಿಕೆ ಆಗಿದೆ. ನಾಲ್ಕೈದು ಸಚಿವರನ್ನ ಕೈಬಿಟ್ಟು ಹೊಸಬರ ನೇಮಕಕ್ಕೆ ಏನು ರೆಡಿಯಾಗಿತ್ತು. ಕೆಲವು ಸಚಿವರಿಗೆ ಡಿಮೋಷನ್, ಕೆಲವರಿಗೆ ಪ್ರಮೋಷನ್ ಫಿಕ್ಸ್ ಆಗಿತ್ತು. ಆದ್ರೆ ಇದೀಗ ಎಲ್ಲವನ್ನ ಹೋಲ್ಡ್ನಲ್ಲಿಟ್ಟಿದೆ ಹೈಕಮಾಂಡ್. ಬೇರೆ ಯಾವುದೇ ಚರ್ಚೆ ಆಗದಂತೆ ಕೇವಲ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಲ್ಲಲು ಸೂಚನೆಯನ್ನ ಕೊಟ್ಟಿದೆ ಹೈಕಮಾಂಡ್. ಇನ್ನು 4 ತಿಂಗಳು ಕೆಲ ಅಸಮರ್ಥ ಸಚಿವರು ಸೇಫ್ ಆಗ್ತಾ ಇದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಅವರು ಟೆನ್ಷನ್ ಫ್ರೀ ಆಗುವವರೆಗೂ ಯಾವುದೇ ರೀತಿಯಾದಂತಹ ಸಂಪುಟವನ್ನ ಪುನರಚನೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಇನ್ನು 4 ತಿಂಗಳು ಕೆಲ ಅಸಮರ್ಥ ಸಚಿವರು ಈಗ ಸೇಫ್ ಆಗಿದ್ದಾರೆ. ಯಾಕಂದ್ರೆ ಬೀಸೋ ದೊಣ್ಣೆಯಿಂದ ಈಗ ಸಚಿವರು ತಪ್ಪಿಸಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರ ಸಚಿವ ಸಂಪುಟಕ್ಕೆ ಯಾವುದೇ ರೀತಿಯಾದಂತಹ ಸರ್ಜರಿ ಸದ್ಯಕ್ಕಿಲ್ಲ. ಸಿದ್ದರಾಮಯ್ಯ ಅವರು ಒಂದ್ ಕಡೆ ಟೆನ್ಷನ್ ನಲ್ಲಿದ್ದಾರೆ, ಪ್ರಾಸಿಕ್ಯೂಷನ್ ಅನುಮತಿಯನ್ನ ಕೊಟ್ಟಿರೋದ್ರಿಂದ. ಹೀಗಾಗಿ ಯಾವುದೇ ರೀತಿಯಾದಂತಹ ಸಂಪುಟ ಪುನರ್ರಚನೆ ಇಲ್ಲ. ಬಹುತೇಕವಾಗಿ ಅಂದ್ರೆ ಡಿಸೆಂಬರ್ ವರೆಗೂ ಕ್ಯಾಬಿನೆಟ್ ಪ್ರಾಜೆಕ್ಟ್ ಈಗ ಮುಂದೂಡಿಕೆ ಆಗಿದೆ. ಮೂಡ ಹಗರಣ ಇತ್ಯರ್ಥವಾಗುವವರೆಗೂ ಆ ಸಂಪುಟಕ್ಕೆ ಕೈ ಹಾಕಲ್ಲ ಅನ್ನುವಂತಹ ಸೂಚನೆಯನ್ನ ಈಗ ಹೈಕಮಾಂಡ್ ತಿಳಿಸಿರುವಂತದ್ದು. ಹೈಕಮಾಂಡ್ ಭೇಟಿ ವೇಳೆ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತೀರ್ಮಾನ ಮಾಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಕೆ ಶಿವಕುಮಾರ್ ಅವರೇ ಮುಂದುವರಿಯುತ್ತಾರೆ. ಈ ತಿಂಗಳ ಅಂತ್ಯಕ್ಕೆ ಸಂಪುಟ ಸರ್ಜರಿಗೆ ಫಿಕ್ಸ್ ಆಗಿತ್ತು ಮುಹೂರ್ತ. ಹೀಗಾಗಿ ಪುನರಚನೆ ಮಾಡಬೇಕು ಅನ್ನುವಂತ ಪ್ಲಾನ್ ಆಗಿತ್ತು. ಈಗ ಪುನರಚನೆ ಯಾವುದೇ ರೀತಿಯಾದಂತಹ ಸಂಪುಟಕ್ಕೆ ಕೈ ಹಾಕಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಾಲ್ಕೈದು ಸಚಿವರನ್ನ ಕೈ ಬಿಟ್ಟು ಹೊಸಬರ ನೇಮಕಕ್ಕೆ ರೆಡಿ ಆಗಿತ್ತು. ಕೆಲ ಸಚಿವರಿಗೆ ಡಿಮೋಷನ್, ಕೆಲವರಿಗೆ ಪ್ರಮೋಷನ್ ಫಿಕ್ಸ್ ಆಗಿತ್ತು. ಆದ್ರೆ ಇದೀಗ ಎಲ್ಲವನ್ನ ಹೋಲ್ಡ್ ನಲ್ಲಿಟ್ಟಿದೆ ಹೈಕಮಾಂಡ್. ಬೇರೆ ಯಾವುದೇ ರೀತಿಯಾದಂತಹ ಚರ್ಚೆ ಆಗದಂತೆ ಕೇವಲ ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಲ್ಲಲು ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ಇನ್ನು 4 ತಿಂಗಳು ಕೆಲ ಅಸಮರ್ಥ ಸಚಿವರು ಸೇಫ್ ಆಗ್ತಾ ಇದ್ದಾರೆ.